ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ನಾನು ಮತ್ತು ನಮ್ಮ ಬಂಗುಟ್ಟಿ ಇವಾಗ ಹೊರಗಡೆ ಬಂದಿದ್ದೇವೆ. ನೋಡಿ, ಸಿಕ್ಕಾಪಟ್ಟೆ ಬಿಸಿಲು ಅಲ್ಲ ಬಂಗು? ಸೊ ಅದಕ್ಕೋಸ್ಕರ ನಮಗೆ ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ಸೆಕೆ ಆಗ್ತಿದೆ. ಸೊ ಒಂದು ಸರ್ತಿ ನಾವು ಹೊರಗಡೆ ಬಂದಿದ್ದು, ಯಾರು ಸರ್ ಇರ್ತಾರೆ ಸರ್ ಈ ಬಿಸಿಲಲ್ಲಿ ಅಲ್ವಾ ಒಳಗಡೆ? ಅದಕ್ಕೆ ನೋಡಿ, ಇಲ್ಲೆಲ್ಲ ಮರದ ನೆರಳಿರುತ್ತೆ, ಮತ್ತು ನೋಡಿ ಗಾಳಿಯೆಲ್ಲ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಹೊರಗಡೆ ಬಂದಿದ್ದು. ಅಂದರೆ ಇವತ್ತು ನಮಗೆ ರಜೆ ಇತ್ತು, ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ನಾನು ಮತ್ತು ನನ್ನ ಮಗಳು ಇಬ್ಬರು ಹೊರಗಡೆ ಹೋಗ್ತಾ ಇದ್ದೇವೆ. ಅಂದರೆ ಮರದ ಕೆಳಗಡೆ ಹೋಗ್ತಾ ಇರೋದು. ಇಲ್ಲೆಲ್ಲ ಕಾಣ್ಬೋದು ನಿಮಗೆ. ಅಂದರೆ ಗಾಳಿ ಬರುತ್ತೆ, ಕೂಲಾಗಿ ಗಾಳಿ ಬರ್ತಾ ಇರುತ್ತೆ. ಸೊ ಮತ್ತೇನಂದರೆ ಇವಾಗ ಸಿಕ್ಕಾಪಟ್ಟೆ ಬಿಸಿಲು. ಆ ಬಿಸಿಲಿಗೆ ಮರದ ಕೆಳಗಡೆ ಎಲ್ಲ ಆದರೆ ತಣ್ಣನೆಯ ಗಾಳಿ ಬೀಸಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೆಲ್ಲ ಪಾತ್ರೆ ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ ಈ ರೀತಿ. ಎಷ್ಟಮ್ಮ ಎಷ್ಟು ಅಂತ? ತೆಲುಗ? ತೆಲುಗು ಬರಲ್ಲ, ಕನ್ನಡ.
ಅಣ್ಣ, ನಾವು ಕೂದಲು ಮಾರೋದು,
ಕೂದಲು ಮಾರದ ಅಂದರೆ
ತಲೆ ಕೂದಲಿಗೆ ಪಾತ್ರೆ ಕೊಡ್ತೀವಿ.
ತಲೆ ಕೂದಲಿಗೆ ಪಾತ್ರೆ ಕೊಡ್ತೀರಾ? ಅಂದರೆ ಹೆಂಗೆ ತಲೆ ಕೂದಲು ಕಟ್ ಮಾಡಬೇಕಾ? ಮತ್ತೆ
ಬಾಚಿರ ಬಾಚಿರ ಕೂದಲು.
ಬಾಚಿರ ಕೂದಲು ಬೇಕಾಗುತ್ತಾ? ನೋಡಿ, ಇವರಿಗೆ ಕೂದಲು ಕೊಟ್ಟರೆ ಇವರು ಪಾತ್ರ ಕೊಡ್ತಾರಂತೆ. ಸೊ ಅದೊಂದು ಅವರದ್ದೊಂದು ಏನಂತ ಗೊತ್ತಿಲ್ಲ ನಮಗೆ. ಓಕೆ, ಹಾಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ, ನಾನು ಮತ್ತು ನಮ್ಮ ಮುದ್ದು ಮಗಳು. ನೋಡಿ, ಇಲ್ಲಿ ಸ್ವಲ್ಪ ನೋಡಿ ಫುಲ್ಲು ಇದಿದೆ, ತಂಪಿದೆ. ಅಂದರೆ ಮರ, ಈ ಬಿಸಿಲಿಗೆಲ್ಲ ಈ ರೀತಿ ಮರ ಇದ್ದರೆ ಏನಾಗುತ್ತೆ ಅಂದರೆ ಕೂಲಾಗಿ ಕೂತ್ಕೊಂಡಿರೋಕೆ ಆಗುತ್ತೆ. ಅಂದರೆ ಎಲ್ಲ ಕಡೆ ಮರಗಳನ್ನು ನೆಡಬೇಕು ರೋಡ್ ಸೈಡಲ್ಲಿ, ಆವಾಗ ಈ ಥರ ಹೋಗೋಕ್ಕೆಲ್ಲ ಚೆನ್ನಾಗಿರುತ್ತೆ. ಅಂದರೆ ಎಷ್ಟೇ ಬಿಸಿಲು ಬಂದ್ರೂ ನಿಮಗೆ ಅದು ಏನು ಇದಾಗಲ್ಲ. ನೋಡಿ, ಇವಾಗ ಬಂದ್ಬಿಟ್ಟು ನೋಡಿ, ಇಲ್ಲಿ ಸ್ವಲ್ಪ ಬಿಸಿಲಿದೆ, ನಮಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ನಾವು ನೋಡಿ ಇವಾಗ ನೋಡಿ ಈ ಮರದ ಕೆಳಗಡೆ ಬಂದಿದ್ದೇವೆ ಅಲ್ಲ ಬಂದು. ಇಲ್ಲಿ ನೋಡಿ ಸ್ವಲ್ಪ ಕೂಲಾಗಿದೆ, ಅಂದರೆ ಅಷ್ಟೊಂದು ಬಿಸಿಲಿಲ್ಲ. ನೋಡಿ, ನಾವು ಮತ್ತು ನನ್ನ ಮಗಳು ಬಂದ್ಬಿಟ್ಟು ಇವಾಗ ಇಲ್ಲಿ ನಿಂತ್ಕೊಂಡಿದ್ದೇವೆ ಈ ಮರದ ಕೆಳಗಡೆ ಅಲ್ಲ ಬಂಗು. ಲವಳೆ ಕೂಡ ಅಷ್ಟೇ, ಬಿಸಿಲಲ್ಲಿ ಇರೋಕೆ ಆಗ್ತಿಲ್ಲ, ಒಳಗಡೆ ಕೂಡ ಇರೋಕೆ ಆಗ್ತಿಲ್ಲ. ಅಂದರೆ ಫುಲ್ಲು ಸೆಕೆ ಆಗ್ತದೆ, ಅಷ್ಟೊಂದು ಬಿಸಿದೆ. ಅಂದರೆ ಮೊನ್ನೆ ಎಲ್ಲ ಎಷ್ಟು 33 ಡಿಗ್ರಿ ಸೆಲ್ಸಿಯಸ್ ಇತ್ತು, ಫಸ್ಟ್ ಜಾಸ್ತಿ ಅಂದರೆ 36 ಇತ್ತು. ಅಂದರೆ ತುಂಬ ಬಿಸಿ. ಸೊ ಆ ಬಿಸಿಗೆಲ್ಲ ಏನಾಗುತ್ತೆ ಅಂದರೆ ಇವಾಗ ಕೆಮ್ಮು ಮತ್ತು ಕಫ ಮತ್ತು ಜ್ವರ ಎಲ್ಲ ಬರ್ತಾ ಇದೆ. ನಮ್ಮ ಮಗಳಿಗೆ ಕೂಡ ಬಂದಿದೆ ಸ್ವಲ್ಪದಾಗಿ, ನಮಗೆ ಕೂಡ ಬಂದಿದೆ. ಅದಕ್ಕೆ ಇವಾಗ ಏನು ಮಾಡಿದೆ ಅಂದರೆ ನಾವು ಒಂದು ಸ್ವಲ್ಪ ಹೊರಗಡೆ ಬಂದಿದ್ದು ಹಿಂಗೆ ನೋಡಿ. ಈ ರೀತಿ ಮರ ಎಲ್ಲ ಇದ್ದರೆ ಇದರಲ್ಲಿ ಈ ಬಿಸಿಲಿಗೆಲ್ಲ ಇಲ್ಲಿ ನಿಂತ್ಕೊಂಡ್ರೆ ನಮಗಷ್ಟೊಂದು ಬಿಸಿಲು ತಾಗಲ್ಲ, ಅಂದರೆ ಕೂಲಾಗಿರ್ತೇವೆ ನಾವು. ನಾವು ಬೇರೆ ಎಲ್ಲೂ ಹೋಗಲ್ವ. ಇವಾಗ ಆ ಕಡೆ ಎಲ್ಲ ಹೋದರೆ ತುಂಬ ಬಿಸಿಲು ಕಾಣ್ತದಲ್ವ, ಅದಕ್ಕೆ ಇಲ್ಲೇ ನಾವು ರೌಂಡ್ ಹೊಡೆಯೋದು. ಒಂದು 2-3 ರೌಂಡ್ ಹೊಡೆದರೆ ನಮಗೆ ಇವತ್ತಿನದ್ದು ವಾಕಿಂಗ್ ಆಗುತ್ತೆ. ನಮಗೆ ಸ್ವಲ್ಪ ಬೇಗನೆ ಬರಬೇಕಿತ್ತು, ಬಟ್ ನಮಗೇನಾಗಿದೆ ಅಂದರೆ ಇವತ್ತು ನಮ್ಮ ಮಗಳು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಇವಾಗ. ಸೊ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಯಾವಾಗಲೂ ವರ್ಕ್ ಬ್ಯುಸಿಯಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೇವಲ್ಲ, ಸೊ ಮಕ್ಕಳಿಗೆ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ. ಸೊ ಇವತ್ತು ಏನಾಗಿದೆ ಅಂದರೆ ನಮಗೆ ಸ್ಯಾಟರ್ಡೇ ರಜೆ ಇದ್ದ ಕಾರಣ ಸ್ವಲ್ಪ ನಾನು ಮತ್ತು ಮಗಳು ಇವಾಗ ಹೊರಗಡೆ ಬಂದಿದ್ದೇವೆ. ಸೊ ಹಂಗೆ ನಾವು ಒಂದು ಸರ್ತಿ ಈ ಕಡೆ ನಿಮಗೆ ಹೋಗ್ತೇವೆ. ನಾವು ನಮ್ಮ ಮಾಮೂಲಿ ಪ್ಲೇಸೆಲ್ಲ ಇದೆ, ನಾವು ಆಟ ಆಡೋದು. ನೋಡಿ ಇವಾಗ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೇವೆ. ಎಲ್ಲೆಲ್ಲಿ ನೀರಳಿರುತ್ತವ, ನೆರಳಿರುತ್ತೆ, ಸೊ ಅದರ ಮುಖಾಂತರ ನಾವು ಹೋಗ್ತಾ ಇರೋದು. ನಾವು ಬಿಸಿಲಿಗೆ ಹೋಗಲ್ಲ, ಹೊರಗಡೆ ಎಲ್ಲ ಹೋಗಬೇಕಿತ್ತು, ಬಟ್ ನಮಗೆ ಟೈಮ್ ಸಿಗ್ತಾ ಇಲ್ಲ. ಅಂದರೆ ಇವತ್ತು ಸ್ವಲ್ಪ ಬಿಸಿಲು ಬೇರೆ, ಸೊ ಎಲ್ಲೂ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಈ ಕಡೆಯಿಂದ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಅಂಕಲ್ ನೋಡಿ ಪೈಂಟ್ ಮಾಡ್ತಾ ಇದ್ದಾರೆ ಒಂದು ಸ್ಕೂಲಿಗೆ. ಇವಾಗೆಲ್ಲ ಮಕ್ಕಳಿಗೆಲ್ಲ ಎಕ್ಸಾಮ್ ಎಲ್ಲ ಕಳೆದು ರಜೆ ಟೈಮಲ್ಲಿ ನೋಡಿ ಮತ್ತೆ ಜೂನ್ ಆಗೋಷ್ಟಿಗೆ ಎಲ್ಲ ರೆಡಿ ಮಾಡಿರ್ತಾರೆ. ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ ಅವರು. ಅಂದರೆ ಕ್ಲಿಯರ್ ಮಾಡಿ ಇಡ್ತಾರೆ, ನೆಕ್ಸ್ಟ್ ಬರುವ ಮಕ್ಕಳಿಗೆ ನೀಟಾಗಿ ಇರಲಿ ಅಂತೇಳಿ. ನೋಡಿ ಇವಾಗ ಒಂದು ರೌಂಡ್ ಮುಂದೆ ಬಂದಿದ್ದೇವೆ ನಾವು. ಈ ಕಡೆ ಅಂದರೆ ಈ ಕಡೆ ಎಲ್ಲ ಜಾಸ್ತಿ ಮರ ಇದೆ ನಮ್ಮ ಏರಿಯಾದಲ್ಲಿ. ನೋಡಿ ಇಲ್ಲಿ ಫುಲ್ಲು ನಮಗೆ ಸೈಡಲ್ಲಿ ಫುಲ್ಲು ಮರ ಇದೆ, ಅದಕ್ಕೋಸ್ಕರ ನಮಗೆ ನೀಟಾಗಿ ವಾಕ್ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಇಲ್ಲಿ ಒಂದು ಬಂದ್ಬಿಟ್ಟು ನೋಡಿ ದೇವರ ಮೂರ್ತಿ ಇಟ್ಟಿದ್ದಾರೆ, ಅಂದರೆ ಗಣಪತಿ ದೇವರಿದು. ಅಂದರೆ ಕಾಂಪೌಂಡ್ ಒಳಗಡೆ ಈ ಥರ ಹಾಕ್ಬಿಟ್ಟು ಇದು ಮಾಡಿದ್ದಾರೆ. ನಾವು ಯಾವಾಗಲೂ ಇಲ್ಲೆಲ್ಲ ಕೂತ್ಕೊಳ್ತೇವೆ, ಅಂದರೆ ಸಂಜೆ ಹೊತ್ತು. ಈ ಕಡೆ ಏನಾದರೂ ಬಂದರೆ ನಾವು ಅಲ್ಲೇ ಕೂತ್ಕೊಳ್ಳೋದು ಅಲ್ಲ ಬಂಗು. ಸೊ ಇವಾಗ ನೋಡಿ ಈ ಕಡೆಯಿಂದ ಮುಂದೆ ನಾವು ಬಂದಿದ್ದೇವೆ, ಈ ಕಡೆ ಹಿಂಗೆ ಆಗಿ.
ಸರಿ, ವಾಪಸ್ ಹೋಗೋಣ. ಆ ಕಡೆ ಎಲ್ಲ ಬಿಸಿಲಿದೆ, ಸೊ ಹೋಗೋಕ್ಕಾಗಲ್ಲ ನಮಗೆ. ಸೊ ನಮಗೆ ಬಿಸಿಲು ಇರಬಾರ್ದು, ಎಲ್ಲಿ ನೆರಳಿರುತ್ತೆ ಜಾಸ್ತಿ ಅಲ್ಲಿ ನಾವು ಹೋಗ್ತಾ ಇರೋದು. ನಾನು ಮತ್ತು ಬಂಗು. ನೋಡಿ ಇಲ್ಲಿ ಕೂಡ ಅಷ್ಟೇ ತುಂಬ ಬಿಸಿಲಿಲ್ಲ. ನೋಡಿ ಇದೊಂದು ಬಾದಾಮಿ ಮರ ಅಂತ ಕಾಣುತ್ತೆ ನೋಡಿ, ಫುಲ್ ವಿಶಾಲವಾಗಿ ನೆರಳು ಕೊಡ್ತದೆ. ನೋಡಿ ಎರಡು ರಸ್ತೆಯ ಎರಡೂ ಬದಿಯಲ್ಲಿ ಈ ರೀತಿ ಮರ ನಟ್ಟರೆ, ಅಂದರೆ ಗಿಡ ನೆಡಬೇಕು, ಆವಾಗ ಏನಾಗುತ್ತೆ ಅಂದರೆ ನೆರಳು ಬರುತ್ತೆ ನೋಡಿ. ಅದಕ್ಕೋಸ್ಕರ ಹೇಳ್ತಾ ಇರೋದು ರಸ್ತೆಯ ಎರಡೂ ಬದಿಯಲ್ಲಿ ಕೂಡ ಗಿಡ ನಡಿ ಅಂತ. ಆ ಗಿಡ ನಟ್ಟಾಗ ಏನಾಗುತ್ತೆ ನೋಡಿ, ಈ ಕಡೆ ಒಂದು ಗಿಡ, ಈ ಕಡೆ ಒಂದು ಗಿಡ, ಎರಡು ಗಿಡ ಸೇರಿ ಸೆಂಟ್ರಿಗೆ ನೋಡಿ ಫುಲ್ಲು ನೆರಳಾಗುತ್ತೆ. ಸೊ ನಡ್ಕೊಂಡು ಹೋಗುವವರಿಗೂ ಕೂಡ ಚೆನ್ನಾಗಿರುತ್ತೆ, ಮತ್ತು ಗಾಡಿಯಲ್ಲಿ ಹೋಗುವವರಿಗೂ ಕೂಡ ಚೆನ್ನಾಗಿರುತ್ತೆ ಅಲ್ವಾ ಬಂಗು? ಸೊ ಈ ರೀತಿ ಎಲ್ಲ ಮಾಡಬೇಕು. ಓಕೆ, ಅದು ಹಂಗೆ ಇರಲಿ, ನಾವು ಹೋಗೋಣ, ಮುಂದೆ ಹೋಗೋಣ. ಇವಾಗ ಇಲ್ಲಿಂದ ನಾವು ನೋಡಿ ಮುಂದೆ ಹೋಗ್ತಾ ಇದ್ದೇವೆ ಇಬ್ಬರು. ಗಾಡಿ ಎಲ್ಲ ಬರ್ತಿದೆ, ಸೊ ನಾವು ಸ್ವಲ್ಪ ಜಾಗ್ರತೆಯಲ್ಲಿ ಹೋಗ್ತಾ ಇರಬೇಕು. ನೋಡಿ ಇವಾಗ ನೋಡಿ ಮುಂದೆ ಹೋಗ್ತಾ ಇದ್ದೇವೆ ನಾನು ಮತ್ತೆ ಬಂಗು. ಅಂದರೆ ಇದು ಬೆಳಗ್ಗೆ ಟೈಮು 10 ಗಂಟೆ ಆಗಿದೆ. ನೋಡಿ ಇವಾಗ ಇಲ್ಲಿಂದ ಹೀಗೆ ಹೋಗ್ತಾ ಇದ್ದೇವೆ. ಅಲ್ಲ ಬಂಗು, ಇಲ್ಲಿ ನೋಡಿ ಶ್ರೀ ವಿನಾಯಕ ಸೂಪರ್ ಮಾರ್ಕೆಟ್ ಇದೆ. ಇವಾಗ ಇಲ್ಲಿ ನೋಡಿ ಮರ ತುಂಬ ನೀಟಾಗಿ ಚಿಗುರಿದೆ. ಅಂದರೆ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಇದರ ಹಳೆ ಎಳೆಗಳೆಲ್ಲ ಉದುರಿ ಹೊಸ ಚಿಗುರು ಬಂದಿದೆ ನೋಡಿ. ಈ ರೀತಿಯ ಹಳೆಯದೆಲ್ಲ ಎಳೆ ಹೋಗ್ಬಿಟ್ಟು ಹೊಸತ್ತಾಗಿ ಬಂದಿದೆ. ಅಂದರೆ ಇದರ ಅರ್ಥ ಏನಂದರೆ ಇವಾಗ ಚಳಿಗಾಲ ಕಳೀತು, ಬೇಸಿಗೆಗಾಲ ಬಂತು. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಮರಗಳೆಲ್ಲ ಚಿಗುರೋಕ್ಕೆ ತೊಡಗುತ್ತದೆ. ಏನಂದರೆ ನೆಕ್ಸ್ಟ್ ಟೈಮಲ್ಲಿ ಅದು ಹೂವು ಹಣ್ಣೆಲ್ಲ ಬಿಡುತ್ತೆ ಕೆಲವು ಕಡೆ. ಏನಂದರೆ ಇವಾಗ ಮಳೆಗಳೆಲ್ಲ ಸ್ಟಾರ್ಟ್ ಆಗುವ ಇದರಲ್ಲಿ.
ಓಕೆ, ಇವಾಗ ನೋಡಿ ಈ ಕಡೆಯಿಂದ ನಾವು ಮುಂದೆ ಬರ್ತಾ ಇದ್ದೇವೆ. ಹೀಗೆ ನೋಡಿ ಎದುರುಗಡೆ ಈ ರೋಡಲ್ಲಿ ನಾವು ಹೋಗ್ತಾ ಇರ್ತೇವೆ. ಇವಾಗ ನೋಡಿ ಇಲ್ಲೊಂದು ನಾವು ಯಾವಾಗಲೂ ಈ ಕಡೆ ನಾವು ಬರ್ತಾ ಇರ್ತೇವೆ. ಇಲ್ಲೊಂದು ನೋಡಿ, ಇದು ಬಂದ್ಬಿಟ್ಟು ನಮ್ಮ ಕಡೆ ಕಂಚಿಕರ ಅಂತ ಹೇಳ್ತೇವೆ. ಚಿಕ್ಕದಾಗಿರುತ್ತೆ ಅದು, ಸಿಕ್ಕಾಪಟ್ಟೆ ಅದು ನಮಗೆ ಕಚ್ಚುತ್ತೆ. ಅಂದರೆ ಎಲ್ಲಿಯಾದರೂ ಕಚ್ಚಿಬಿಟ್ರೆ ಮತ್ತು ಅದಕ್ಕೆ ಸ್ವಲ್ಪ ಅರಸಿನ ಹಾಕ್ಬಿಟ್ರೆ ಗಾಯ ಕಡಿಮೆ ಆಗುತ್ತೆ, ಅಷ್ಟು ನೋವಾಗುತ್ತೆ. ಸೊ ಇವಾಗ ಇದರಿಂದ ನಾವು ಮುಂದೆ ಬರ್ತಾ ಇದ್ದೇವೆ. ಈ ಕಡೆ ನಮ್ಮ ಮಾಮೂಲಿ ಪ್ಲೇಸಿಗೆ ನಾವು ಹೋಗ್ತಾ ಇರ್ತೇವೆ, ನಾನು ಮತ್ತು ಮಗಳು. ಅಂದರೆ ಜಾಸ್ತಿ ನಾವು ಒಂದು ಪ್ಲೇಸ್ ಇದೆ ನಮ್ಮದು, ಯಾವಾಗಲೂ ಕೂತ್ಕೊಳ್ತೇವಲ್ಲ ಅಲ್ಲಿ. ನೋಡಿ ಇವಾಗ ನೋಡಿ ಇಲ್ಲೊಂದು ಧ್ವಜಸ್ತಂಭ ಇದೆ, ಅಂದರೆ ಫ್ಲಾಗೆಲ್ಲ ಅಲ್ಲಿ ಹಾಕ್ತಾರೆ. ಸೊ ಅದಕ್ಕೋಸ್ಕರ ನಾವು ಈ ಕಡೆ ಬಂದಿದ್ದೇವೆ. ನೋಡಿ ಇಲ್ಲಿ ಇದು ನೋಡಿ ನಮ್ಮದು ಮಾಮೂಲಿ ಒಂದು ಪ್ಲೇಸ್ ಇದು, ಈ ಒಂದು ಕಟ್ಟೆ. ಇಲ್ಲಿ ನಾವು ಯಾವಾಗಲೂ ಕೂತ್ಕೊಳ್ತಾ ಇರ್ತೇವೆ. ನೋಡಿ ಈ ಒಂದು ಪ್ಲೇಸಲ್ಲಿ, ಈ ಪ್ಲೇಸಲ್ಲಿ ನಾವು ನೀಟಾಗಿ ಈ ರೀತಿ ಕೂತ್ಕೊಳ್ತಾ ಇದ್ದೇವೆ ಅಲ್ವಂಗು ಅಲ್ವಾ? ನೋಡಿ ಈ ರೀತಿ ನೋಡಿ ಈ ಪ್ಲೇಸ್ ಈ ಥರ ಇದೆ. ಇಲ್ಲಿ ನೋಡಿ ಫುಲ್ ಕೂಲಾಗಿ ಗಾಳಿ ಬರ್ತಾ ಇದೆ ಅಲ್ವಾ ಬಂಗು? ನಾನು ಮತ್ತು ಬಂಗು ಇಲ್ಲಿ ನೋಡಿ ಕೂತ್ಕೊಂಡಿದ್ದೇವೆ ಕೆಳಗಡೆ. ಅವರು ಕೂಡ ನನ್ನ ಜೊತೆಯಲ್ಲಿದ್ದಾರೆ. ಅಲ್ಲೊಂದು ಅಲ್ಲಿ ಕೂಡ ಒಂದು ಚಿಕ್ಕ ಒಂದು ಮಗು ಇದೆ. ನಾವು ನೋಡಿ ಬಾ ಆ ಕಡೆ ಹೋಗೋಣ ಬಾ. ನೋಡಿ ಇಲ್ಲಿಂದ ನಾವು ಸ್ವಲ್ಪ ಆ ಕಡೆ ಹೋಗ್ತಿದ್ದೇವೆ. ನೋಡಿ ಇಲ್ಲಿ ಕೂಡ ನೋಡಿ ಮಾವಿನ ಅಂದರೆ ಇದಾಗಿದೆ, ಅದರಲ್ಲಿ ಹೂ ಬಂದಿದೆ. ಇನ್ನು ಸ್ವಲ್ಪ ದಿವಸ ಆದರೆ ಅದರಲ್ಲಿ ಮಾವಿನ ಕಾಯಿ ಕೂಡ ಆಗುತ್ತೆ, ಸ್ಟಾರ್ಟ್ ಆಗುವಾಗ ಆಗುತ್ತೆ.
ಆದರೆ ನಮಗೊಂದು ಸಿಗಲ್ಲ ಇಲ್ಲಿ, ಯಾಕಂದರೆ ನಾವು ಎಲ್ಲಿಯಾದರೂ ಬಂದರೆ ನಮ್ಮನ್ನು ಬೈತಾರೆ. ಮತ್ತು ನೋಡಿ ಇಲ್ಲಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಮತ್ತೊಮ್ಮೆ ಮೋದಿ ಸರ್ಕಾರ ಅಂತೇಳಿ ಒಂದು ಸ್ಟಿಕ್ಕರಿಂಗ್ ಹಾಕಿದ್ದಾರೆ ವಾಲ್ಗೆ. ಅದು ಕೂಡ ಒಂದು ನಾವು ಕಾಣೋಕ್ಕೆ ಸಿಗುತ್ತೆ ನಮಗೆ. ನಾವು ಸ್ವಲ್ಪ ಮುಂದ್ಗಡೆ ಬಂದೇವೆ ಈ ಕಡೆ, ಈ ರೋಡಲ್ಲಿ ನಾವು. ಇದೆಲ್ಲ ನಮ್ಮ ಮಾಮೂಲಿ ಪ್ಲೇಸು. ಇಲ್ಲೆಲ್ಲ ಚೆನ್ನಾಗಿದೆ, ಅಂದರೆ ಜಾಸ್ತಿ ಮರ ಎಲ್ಲ ಇದೆ. ಸೊ ಕೂಲಾಗಿ ನಮಗೆ ರೌಂಡ್ ಹೊಡೆಯೋಕ್ಕೆ ಆಗ್ತಿದೆ. ಅಲ್ಲ ಬಂಗು ನೋಡಿ, ಈ ಮರ ಎಲ್ಲ ತುಂಬ ಚಿಗುರು ಬಿಟ್ಟಿದೆ. ಮತ್ತು ಈ ಕಡೆ ಬಂದರೆ ನಿಮಗೆ ನಮ್ಮದು ಇಲ್ಲೊಂದು ಹೂವಿನ ಗಿಡ ಇದೆ. ನಾವು ಯಾವಾಗಲೂ ಇದರಿಂದ ಒಂದು ಹೂ ಕೊಯ್ದು ಈ ಥರ ಒಂದು ನೋಡಿ, ಒಂದು ಹೂ ಕೊಯ್ದು ನಮ್ಮ ಬಂಗುಗೆ ಕೊಟ್ಟರೆ ಅವರು ಕೂಲಾಗಿರ್ತಾಳೆ. ಸೊ ಇವತ್ತಿನ ಬ್ಲಾಗ್ ಈ ರೀತಿ ಇತ್ತು. ಯಾರು ಸಾರ ಇರ್ತಾರೆ ಒಳಗಡೆ ಈ ಬಿಸಿಲಿಗೆ ಅಲ್ವಾ? ನೋಡಿ, ಈ ಬಿಸಿಲಿಗೆ ಯಾರು ಒಳಗಡೆ ಇರೋಕ್ಕಾಗಲ್ಲ. ಯಾಕಂದರೆ AC ಇದ್ದರೆ ಓಕೆ, ಇಲ್ಲಾಂದರೆ ಫುಲ್ಲು ಸೆಕೆ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ಏನಂದರೆ ಈ ಮರಗಳ ತಂಪು ಗಾಳಿ, ಅಂದರೆ ಮರಗಳ ನಡುವೆ ಕೆಳಗಡೆ ತಂಪಾಗಿ ಗಾಳಿಯೆಲ್ಲ ಬೀಸ್ತವಲ್ಲ, ಅದಕ್ಕೋಸ್ಕರ ನಾವು ಹೊರಗಡೆ ಬಂದಿದ್ದು. ಸೊ ಇವತ್ತಿನ ಬ್ಲಾಗ್ ಇಷ್ಟು. ಬಾಯ್ ಬಾಯ್. ನೆಕ್ಸ್ಟ್ ಬ್ಲಾಗಲ್ಲಿ ನಾವು ಸಿಗ್ತೇವೆ, ನಾನು ಮತ್ತು ನಮ್ಮ ಮಗಳು. ಓಕೆನಾ? ಬಾಯ್ ಬಾಯ್. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.